ಬತ್ತೆ ಊಟ ಮಾಡ್ಬನ್ನಿ. ಎಲ್ಲೋಗಿದ್ರಿ?
ಇಲ್ಲೇ ಜಯಮ್ಮರ ಮನೆ ಕೂತಿದ್ದಕ್ಕಂತೆ. ನಿಮ್ಮ ಮಾವ ಊಟ ಮಾಡ್ತಾ?
ಹ್ಞೂ, ಮಾಡಿದ್ರು, ಮಾಡ್ಕೊ ಹೋದ್ರಿ ಈಗ ತಾನೇ ಅಂಗಡಿ ಕಡೆಗಿನ.
ಏನು ಸಾರು ಮಾಡಿದಿ?
ಹ್ಞೂ, ಬಾತಂಗ್ ಮಾಡಿದೆ.
ದೇನ್ಲೆ ಬಾತು ಬಾತು ಅಂತ ಏನೇ ಅದೆಲ್ಲ ಉರಿತದೆ.
ಅಯ್ಯೋ, ಅವಳು ಪೂಜಾ ಮಾಡಿರೋದಂಗೆ. ನೀ ಏನು ಮಾಡಿರಿದ್ದು ಒಂದ್ಸತಿ ತಿನ್ಕೊಳ್ಳಿ. ಮಧ್ಯಾಹ್ನ ಅನ್ನ ಸಾರು ಮಾಡ್ತಾಳಂತೆ. ಹ್ಞೂ, ಈಗ ಬಂದ್ರಾ? ಬನ್ನಿ ಬನ್ನಿ ತೆಗಿ.
ಓ ಶಿವಪ್ಪ, ಈಗ ಬಂದ್ರಪ್ಪ, ಬನ್ನಿ ಬಪ್ಪ ಐತೆಗೆ. ಅದು ಅಮ್ಮ, ಅಜ್ಜಿ ಏನೋ ಕೇಳಬೇಕಿತ್ತು. ಏನಪ್ಪ?
ಏನು ಹೇಳಿ?
ಅದು ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಗಿದೆಯಲ್ಲ?
ಹ್ಞೂ, ಹೇಳಿದ್ರು ನಿಮ್ಮ ಅಪ್ಪರು. ರಾತ್ರಿ ಫೋನ್ ಮಾಡಿದ್ರಲ್ಲ, ಹೇಳಿದ್ರು.
ಹಾಂ, ಅದಕ್ಕೆ ಅದು ಪೂಜನ ಸ್ವಲ್ಪ ಆಚೆ ಕರ್ಕೊಂಡೋಗ್ಲಾ ಶಾಪಿಂಗ್ ಮಾಡ್ಸೋಕ್ಕೆ? ಅವಳಿಗೆ ಏನೇನು ಬೇಕು, ಡ್ರೆಸ್ಸು, ಬಟ್ಟೆ, ಸ್ಯಾರಿಗಳು, ಜ್ಯುವೆಲ್ರಿ ಎಲ್ಲನೂ ಕೊಡ್ಸೋಣ ಅಂತ.
ಅದೆಲ್ಲ ಯಾಕೆ ಬಿಡಿ, ನಾವೇ ಹೋಯ್ತೀವಿ ಇನ್ನೊಂದು 2 ದಿನ. ಸೀರೆ ಗಿರೆ ತಕೊಡ್ತೀವಿ, ನಾವು ತೆಗಿಯಕ್ಕೆ ಹೋಗ್ಬೇಕು ಬಿಡಿ, ನಿಮ್ಗೆ ಯಾಕೆ ತೊಂದರೆ?
ಅಯ್ಯೋ ಆಗಲ್ಲಮ್ಮ ಅದು. ನೀವು ತಗೊಡೋದೊಂಥರ ಇರಲಿ. ತುಂಬ ಆಸೆ ಇದೆ ನಂಗೆ ಕರ್ಕೊಂಡು ಹೋಗ್ಬೇಕು, ಒಳ್ಳೊಳ್ಳೆ ಜ್ಯುವೆಲ್ರಿ ತಗೋಬೇಕು, ಒಳ್ಳೊಳ್ಳೆ ಡ್ರೆಸ್ಗಳು, ಸ್ಯಾರಿಗಳೆಲ್ಲ ಕೊಡಿಸ್ಬೇಕು ಅಂತ ಆಸೆ ಇದೆ. ಪ್ಲೀಸ್ ಅಮ್ಮ, ಇಲ್ಲ ಅನ್ಬೇಡಿ, ಕಳಿಸ್ಕೊಡಿ. ಸಂಜೆ ಅಷ್ಟರಲ್ಲಿ ಬಂದು ಕರ್ಕೊಬಂದ್ಬಿಡ್ತೀನಿ. ಏನಿಲ್ಲ, ಕಾರಲ್ಲಿ ಹೋಗಿ ಕಾರಲ್ಲಿ ಬರೋದಷ್ಟೇ, ಕಾರ್ ತೊಗೊಬಂದಿದ್ದೀನಿ.
ನಿಮ್ಗೆ ಯಾಕೆ ತೊಂದರೆ, ನಾವೇ ತಕೊಡ್ತೀವಿ ಅಂತ.
ಅಯ್ಯೋ, ಇದರ ತೊಂದರೆ ಏನು ಬಂತು? ಹಾಗೇನಿಲ್ಲ, ಎಲ್ಲನೂ ಕೊಡಿಸ್ಬೇಕು ಅಂತ ಆಸೆ, ಅದಕ್ಕೆ ಪ್ಲೀಸ್ ಇಲ್ಲ ಅನ್ಬೇಡಿ, ಕಳಿಸ್ಕೊಡಿ. ಹೋಗ್ಲಿ ಬಿಡ್ಲೆ, ಅವಳು ಮದುವೆ ಆಗೋ ಹುಡ್ಗನ ಜೊತೆ ತಾನೇ ಹೋಯ್ತಿರೋದು, ಹೋದ್ರೇನು? ಹೋಗ್ಲಿ ಬಿಡು, ಕಳಿಸ್ಕೊಡು ಹೋಗ್ಲಂತೆ. ಏನು ಬೇರೆಯವ್ರ ಜೊತೆ ಹೋಯ್ತಿದ್ಲ? ಹೋಗಪ್ಪ ಆಯ್ತು, ಕರ್ಕೋಗಿದ್ದು ಹೋಗಿದ್ದು ಬನ್ನಿ. ಹ್ಞೂ, thanks ಅಮ್ಮ. ಸರಿ ಅಮ್ಮ, ಕುತ್ಕೋತೀನಿ. ಒಂದ್ ಸ್ವಲ್ಪ ಬೇಗ ರೆಡಿ ಆಗಕ್ಕೆ ಹೇಳಿ ಪೂಜಂಗೆ. ಹೇಳ್ತೀನಿ ಕಣಪ್ಪ. ಕುತ್ಕೊ, ನಾಷ್ಟ ಮಾಡುವೆ. ಒಲೆ ನಾಷ್ಟ ಹಾಕೊಡು. ಇಲ್ಲ ಇಲ್ಲ, ನಾಷ್ಟ ಎಲ್ಲ ಬೇಡಿ, ಅದಕ್ಕೆ ಬೇಗ ಬಂದಿದ್ದೀನಿ. ಕರ್ಕೊಂಡು ಹೋಗ್ತೀವಲ್ಲ, ಒಳ್ಳೆ ಹೋಟ್ಲಲ್ಲಿ ಊಟ ಮಾಡ್ತೀವಿ ಬಿಡಿ.
ಮಾಡ್ಕೊ ಹೋಗಿದ್ರೆ ಆಗಿತ್ತಿಲ್ವ ಇಲ್ಲಿ ಸ್ವಲ್ಪವ?
ಇಲ್ಲ ಇಲ್ಲ, ಹೊರಗಡೆ ತಿಂತೀವಿ, ಇನ್ನೊಂದ್ಸಲ ಬಂದಾಗ ಮಾಡ್ತೀನಿ. ಆಯಿತು, ಕುತ್ಕಪ್ಪ, ಆಯ್ತು ಹೇಳ್ತೀನಿ.
ಪೂಜಾ, ಹ್ಞೂ, ಹೋಗು, ಶಿವರ್ ಬಂದವ್ರೆ. ಎಲ್ಲ ಹೊರಗಡೆ ಶಾಪಿಂಗ್ ಅಂತ ಕರ್ಕೊಯ್ತಾರೆ, ಹೋಗಿ ರೆಡಿ ಆಗೋಗಿ ಜಲ್ದಿ.
ಸರಿ ಅಮ್ಮ, ಹೋಗಿ ಬರ್ತೀವಿ.
ಹ್ಞೂ, ಜಾಪಾನ ಕಣಪ್ಪ, ಹುಷಾರು ಹುಷಾರು. ನಾಷ್ಟ ಮಾಡಿಲ್ಲ, ಅಲ್ಲೇ ಹೋಟ್ಲ ತಿನ್ಕೊಬಿಡಿ.
ಓ, ಇದಕ್ಕೆ ಪಕ್ಕದಲ್ಲೇ ಇಲ್ವಾ, ಅದಕ್ಕೆ ಕಿರಿಸ್ತೇವಿ.
ಏ ಸುಮ್ಮನೆ.
ಓಹೋಹೋ, ನೋಡ್ಲಿ ಅಂತ ಕಿರಿಸ್ತಾಳೆ ನೋಡು. ಕನವ ನೋಡು, ಆ ಕಾರ್ ನೋಡವ ಎಷ್ಟು ಚಂದಾಗದೆ. ಪೂಜನ್ಗೆ ಅಂತ ಒಳ್ಳೆ ಹುಡುಗ ಸಿಕ್ಬಿಟ್ಟ. ನಾವು ಕೇಳಿಸ್ಕೊಳ್ಳಿ ಅಂತಾನೆ ಕೂಗಿ ಕೂಗಿ ಹೇಳ್ತಾವಳೆ. ಚೆನ್ನಾಗಿ ಮಾತಾಡ್ತಿಯಲ್ಲವ ಅಕ್ಕನ ಜೊತೆ? ಅಯ್ಯೋ, ಮಾತಾಡ್ತೀನಿ, ಮಾತಾಡಕ್ಕೇನು ಏನು ಜಗಳ ಆಡ್ಕೊಂಡಿದ್ದವ? ಆದ್ರೂ ಕಂಡ್ರೆ ಮೈಯೆಲ್ಲ ಉರಿತದೆ ಕಣ್ಣೆ. ಏನು ಮಾಡಿ ಮ್ಯಾಲ್ ಮ್ಯಾಲ್ ಚೆನ್ನಾಗಿವಿ ಅಷ್ಟೇ ಇಬ್ರುವೆ. ಅವಳು ಹಂಗೆ ನಾವೆಲ್ಲಿ ಕೂತೀವಲ್ಲ, ನಾವು ಕೇಳಿಸ್ಕೊಳ್ಳಿ ಅಂತಾನೆ ಜೋರಾಗಿ ಹೇಳ್ತಾಳೆ. ಏನು ಕಾಣ್ದಿರ ಕಾರು ಅಂತ ಸೀಮೆಗೆಲ್ದ ಅಳಿಮಯ್ಯ ಅಲ್ಲ ಕಣ್ಣೆ. ಅವತ್ತು ನೀನು ಏನು ಹೇಳಿತು? ಪೂಜಾ ಯಾರನ್ನ ಲವ್ ಮಾಡ್ತಾಳ ಕಣವ, ಯಾವ್ದೋ ಬಡ್ಡಿ ಬಂಗಾರಮ್ಮ ಅವ್ರ ಮನೆ ಕೂಲಿ ಕೆಲಸ ಮಾಡ್ತಾರೆ ಹುಡುಗ, ಬಡವನಂತೆ ಹಂಗೆ ಹಂಗೆ ಅಂತ ಅಂದೆ. ಎಷ್ಟು ಖುಷಿಯಾಗಿದ್ದೆ ಗೊತ್ತಾ ನಾನು? ಅವತ್ತು ಹಂಗೆ ಹೇಳ್ದೆ, ಇವನ್ ನೋಡಿದ್ರೆ ಹಿಂಗೆ ದೊಡ್ಡ ಕೋಟಿ ಕುಳವಂತಲ್ಲೇ ಕಾರಲ್ಲೇ ಬತ್ತ ಕೂತವನೆ, ಎಲ್ಲೋ ಕರ್ಕೊಯ್ತಾನೆ ಬಟ್ಟೆ ಗಿಟ್ಟೆ ತಕೊಡಕೇನೋ. ಅಯ್ಯೋ, ನಂಗೇನವ ಗೊತ್ತು, ನಾನು ಹಂಗೆ ಅನ್ಕೊಂಡಿದ್ದೆ. ಆದ್ರೆ ದೊಡ್ಡ ಕೋಟಿ ಆದೀಶ್ವರನಂತವನು, ಅದೇನೋ ಕಾಣಪ್ಪ. ಅವಳ ಜೊತೆ ಚೆನ್ನಾಗಿರ್ತಿದ್ದಿಲ್ಲ, ಹಂಗೆ ಕೇಳ್ಕೊಳಕಾಯ್ಕಿಲ್ವಾ? ಕೇಳ್ತೀನಿ, ಸುಮ್ಮನೆ ಬರ್ಲಿ, ಸಿಕ್ಕರೆ ಕೇಳ್ತೀನಿ. ಈಗ ಕೇಳ್ಕೋದು ಅಡ್ಮಂಡಿದ್ರಂಗೆ ನೋಡು ನೋಡು ಕಲಿ, ನೀನು ಲವ್ ಮಾಡಿದಿ, ಮೂರು ಕಾಸಕ್ಕೆ ಪ್ರಯೋಜನ ಇಲ್ದಾರನ್ನ. ಈಗ ಬಿಟ್ಬಿಟ್ಟು ಬಂದು ಕೂತಿದ್ದಿ. ಲವ್ ಮಾಡಿದ್ರೆ ಅಂತವನಾರು ಲವ್ ಮಾಡ್ಬೇಕಪ್ಪ. ನೋಡು ಹೆಂಗ್ ಮೆರಿತಿದ್ದಳು. ನಾವು ಇವಿ ಏನ್ ಮಾಡಕ್ಕೆ?
ಅಯ್ಯೋ ಸುಮ್ಮನಿರವ, ಆಗಿರೋದಕ್ಕೆ ಏನು ಮಾಡೋಣೀಗ? ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದೆ ಕಣ್ಣೆ ಅವ್ರು ನೋಡಿದ್ರೆ. ನನ್ ಮಗಳು ಹಂಗೆ ಹಿಂಗೆ ಅಂತ ಹೇಳಿದೆ, ನೀನ್ ನೋಡಿದ್ರೆ ಓಡೋದೆ. ತಲೆ ತಗ್ಸ್ತೀನಿ ಗೊತ್ತಾ? ಓಡೋಗೋದು ಓಡೋದೆ, ಒಳ್ಳೆ ಕೋಟ್ಯಾಧೀಶ್ವರನ ಜೊತೆ ನಾರು ಓಡೋದ? ಅವಳು ಯೋಗ ನೋಡು, ಎಂತನ್ನ ಲವ್ ಮಾಡಿ ಮದುವೆ ಆಯ್ತದಳು. ನೀನಿದ್ದಿ ಕಾಂಜಿ ಪಿಂಜಿಯವನ್ನೆಲ್ಲ ಇಷ್ಟಪಟ್ಕೊಂಡು. ಈಗೇನು ಪಾರ್ವತಿನ ಹಿಡಿಯೋಕೆ ಆಯ್ಕಿಲ್ಲ, ಏನ್ ವಾಲಾಡ್ ವಚ ಮಗ್ಲ ಆಯ್ತಾಳೆ. ನಳಿಮಯ ಕಾರಲ್ಲೇ ಬರ್ತಾನೆ ಅಂತ. ನನ್ಗಂತೂ ಮುಸ್ಸಿ ಮಯೂರೇಕಿಲ್ಲ, ನಂಗೂ ಹುಸಿ ಕೊಪ್ಪತ್ತಿಲ್ಲ ಕಣವ. ಅಲ್ಲ, ಇಬ್ರು ಜೊತೆಲೆ ಆಡ್ಕ ಬೆಳ್ದು ನಾನ್ ನೋಡಿದ್ರೆ ಅಂತವನ್ನ ಲವ್ ಮಾಡ್ದೆ, ಇವಳು ಇಂಥವನ್ನ ಲವ್ ಮಾಡ್ಬಿಟ್ಲಲ್ಲವ. ಅದೆಲ್ಲೋಯ್ತದ್ರ ಕಾಣೀಗ ಸುತ್ತ ಗಿತ್ತ ಕರ್ಕೊಯ್ತದ ನೇನು. ಹ್ಞೂ, ಎಂಗೇಜ್ಮೆಂಟ್ ಅಂತಿಲ್ಲ, ಅದು ಇದು ತಕೊಡೋಕೆ ಕರ್ಕೊಯ್ತಾ ಇರ್ಬೇಕಂತ ಹಾಕು. ಇನ್ನೇನ್ ನಮ್ಮಂಗ.
ಹೋಗಿದ್ ಬನ್ನಿ, ಹೋಗಿದ್ ಬನ್ನಿ.
ಕಡೆ ತಿರ್ಗ್ಬೇಡ, ಏನ್ ನಾವಿವಿ ಅಂತಾನೆ ಹಂಗೆ ಆಡ್ತಾ ಕೂತವಳೆ. ಎಲ್ಗೋಯ್ತದಾರೋ ಕಾಣಲ್ಲವ. ಅಯ್ಯೋ, ಅದನ್ನೇನು ಕೇಳ್ಬೇಕಾ? ಹೋಗಿದ್ ಬಂದ್ಮೇಲೆ ಅವಳೆ ಸಾರ್ತಾಳೆ ತಕೋ. ಕರ್ದಿ ಕರ್ದಿ ಹೇಳ್ತಾಳೆ, ಅಲ್ಲೋಗಿದ್ರು ಇಲ್ಲೋಗಿದ್ರು ಅತ್ತಂದ್ರು ಇತ್ತಂದ್ರು ಅಂತ. ನಾವು ಹೋಗಿ ಕೇಳ್ಬೇಕಾ? ಎದ್ ನಡಿ, ನೋಡಕ್ಕಾಯ್ಕಿಲ್ಲ ಅವ್ರನ್ನ. ಹೊಟ್ಟೆ ಅವ್ರದ್ದು ಬೆಂಕಿ ಆಯ್ತದೆ. ಹೆಂಗಾರು ಮಾಡಿ ಅವ್ರ ಮದ್ವೆ ನಿಂತೋಗ್ಬಿಟ್ರೆ ಸಾಕಲ್ಲ. ಹ್ಞೂ, ನಿಂತು ಬಿಡ್ತದೆ. ನೋಡವ ಅವಳನ್ನ, ಬರೀ ಲಂಗಾರ ಕೇಕ ನಿಂತ್ಕತಿದ್ಲು. ಈಗ ಅವಳ ಗಂಡ ಕಾರಲ್ಲಿ ಬಂದ ತಕ್ಷಣ ತೋಳಿಲ್ದಾರ ಬಟ್ಟೆ ಹಾಕೊಂಡವಳು ನೋಡು. ಹಂಗೆ ಕಣ್ಣೆ ಕಾಲ. ನಡಿ, ಒಳಗೆ ಹೋಗದ, ಏನ್ ನೋಡ್ತಾ ಕೂತಿದಿ? ಹ್ಞೂ, ಜೋಪಾನಾಗ ಹೋಗ್ರಪ್ಪ, ಆಯ್ತು. ಹ್ಞೂ ಸರಿ, ಬರ್ತೀವಿ ಮಾ, ಬರ್ತೀನಿ.
ಹ್ಞೂ, ಜಾಪಾನ ಜಾಪಾನ, ನಿಧಾನಕ್ಕೆ ಹೋಗ್ರಿ ನಿಧಾನಕ್ಕೆ.
ಲೇ, ಎದ್ ನಡಿ.
ನೋಡತ್ತೆ ಹೆಂಗ್ ಹೊಟ್ಟೆ ಕಿಚ್ಚ ಪಡ್ತಿದಾರು. ಆ ಶಾಂತಿ ಹೆಂಗ್ ಮಕ ಗಂಟಕ ಕೂತಿದ್ಲು ನೋಡ್ದ?
ನೋಡ್ದೆ ನೋಡ್ದೆ ಬಾ. ಏನು ಅವ್ರಂಗೆ ಯಾರಿಗೆ ಏನು ಮಾಡಿದವು, ಒಳ್ಳಾರ್ಗು ಒಳ್ಳೇದೇ ಆಯ್ತದೆ. ಅವ್ರಂಗೆ ತಟುಕ್ಲು ಕಳ್ತಿದ್ದಾವ್ ನಾವು. ಹೆಂಗಾರು ಆಡ್ಲಿ ನಡಿ. ನೀನೇ ಅವಳನ್ನ ಅಂಟ್ಕೊಳ್ಳೋದು ಯಾಕೆ ಜಾಸ್ತಿ ಮಾತಾಡಿ? ಎಷ್ಟೆಲ್ಲ ಇರ್ಬೇಕು ಅಷ್ಟೆಲ್ಲ ಇರ್ಬೇಕು.
ಸುಮ್ನಿರಿ, ಹೊಟ್ಟೆ ಉರ್ಸೋದ್ ಬೇಡ ಅವ್ರನ್ನ. ಏನವಳ ಮಗಳನ್ನ ಕೊಂಡಾಡ್ತಿದ್ಲು, ಓಡೋದ್ಮೇಲೆ ಅಯ್ಯೋ ನನ್ನ ಮಳೆ ಮಯ ಹಂಗೆ ಹಿಂಗೆ ಅಷ್ಟ್ ಮಡ್ಗೋನೆ ಇಷ್ಟ್ ಮಡ್ಗೋನೆ ಅಂತಿದ್ಲು. ಈಗ ತವ್ರ ಮನೆಗೆ ಬಂದು ಕೂತವಳೆ, ಬಂದು ಇಲ್ವಂತ ಒಂದು ವರ್ಷ ಆದ್ರೂ.
ನಡಿ, ಹಂಗಾರು ಮಾಡ್ಕೊಳ್ಳಿ, ಅವ್ರ ಸುದ್ದಿ ನಮ್ಗೆ ಯಾಕೆ?
ಅಲ್ಲ ಹೇಳ್ದೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.